ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇತಿಹಾಸದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಪದಬಂಧವನ್ನು ಬಿಡಿಸೋಣ. ಅದಕ್ಕೂ ಮುನ್ನ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಯುರೋಪಿನ ಹೆಬ್ಬಾಗಿಲು. ಉತ್ತರ ಗೊತ್ತಿರೋರು ಉತ್ತರವನ್ನು ಕಮೆಂಟ್ ಮಾಡ್ಬೋದು. ಸರಿಯಾದ ಉತ್ತರ ಕಾನ್ಸ್ಟಾಂಟಿನೋಪಲ್. ಮಧ್ಯಪ್ರದೇಶದ ರಾಜಧಾನಿ. ಉತ್ತರ ಭೋಪಾಲ್. ಮುಂದಿನ ಪ್ರಶ್ನೆ, ಪಂಚನದಿಗಳ ನಾಡು. ಉತ್ತರ ಪಂಜಾಬ್. ಸಿಂಧೂ ನದಿಯ ಒಂದು ಉಪನದಿ ತಿರುಗಿದೆ. ಉತ್ತರ ಚೀನಬ್. ಮುಂದಿನ ಪ್ರಶ್ನೆ, ಭಾರತದ ಉತ್ತರಾಖಂಡದ ಜನಪ್ರಿಯ ಗಿರಿಧಾಮ. ಉತ್ತರ ನೈನಿತಾಲ್. ಪ್ರಪಂಚದ ಉದ್ದವಾದ ನದಿ. ಉತ್ತರ ನೈಲ್ ನದಿ. ಮುಂದಿನ ಪ್ರಶ್ನೆ, ಲಕ್ಷದ್ವೀಪದ ರಾಜಧಾನಿ. ಉತ್ತರ ಗೊತ್ತಿರೋರು ಉತ್ತರವನ್ನು ಕಮೆಂಟ್ ಮಾಡ್ಬೋದು. ಉತ್ತರ ಕವರಟ್ಟಿ. ಕಪ್ಪು ವಜ್ರ ಎಂದರೆ ನೆನಪಾಗುವ ಖನಿಜ. ಉತ್ತರ ಕಲ್ಲಿದ್ದಲು. ಮುಂದಿನ ಪ್ರಶ್ನೆ, ಈತನು ಬ್ಯಾಬಿಲೋನಿಯನ್ ರಾಜ. ಉತ್ತರ ಹಮ್ಮುರಾಬಿ. ಬಿಳಿ ಚಿನ್ನ ಎಂದು ಇದನ್ನು ಕರೆಯುತ್ತಾರೆ. ಉತ್ತರ ಹತ್ತಿ. ಮುಂದಿನ ಪ್ರಶ್ನೆ, ರಾಜ ಚಕ್ರವರ್ತಿ ಅಥವಾ ಮಹಾನ್ ಚಕ್ರವರ್ತಿ ಎಂಬ ಬಿರುದಾಂಕಿತ ರಾಜ. ಉತ್ತರ ಸಮುದ್ರಗುಪ್ತ. ಗುಪ್ತ ಸಾಮ್ರಾಜ್ಯದ ಸ್ಥಾಪಕ. ಉತ್ತರ ಶ್ರೀಗುಪ್ತ. ಮುಂದಿನ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಅರಸ. ಉತ್ತರ ಅಶೋಕ. ಚಿನ್ನ ಧರಿಸಿ ಬಂದ ಕನ್ನಿಕೆ. ಉತ್ತರ ಕನಕ. ಮುಂದಿನ ಪ್ರಶ್ನೆ, ಸಪ್ತಸ್ವರ ಸಂಗೀತ ಹೊರಹೊಮ್ಮಿಸುವ ಕಲ್ಲಿನ ಕಂಬಗಳು ಎಲ್ಲಿವೆ? ಉತ್ತರ ಹಂಪಿ. ದ್ರವರೂಪದ ಚಿನ್ನ. ಉತ್ತರ ಪೆಟ್ರೋಲಿಯಂ. ಮುಂದಿನ ಪ್ರಶ್ನೆ, ಸತಿ ಪದ್ಧತಿ ನಿಷೇಧ ಕಾಯ್ದೆ ಜಾರಿಗೆ ತಂದ ಗವರ್ನರ್.
ಉತ್ತರ ವಿಲಿಯಂ ಬೆಂಟಿಂಕ್. Silicon city? ಉತ್ತರ ಬೆಂಗಳೂರು. ಮುಂದಿನ ಪ್ರಶ್ನೆ, ಸಾಂಸ್ಕೃತಿಕ ನಗರಿ ಎಂದರೆ ನೆನಪಾಗುವ ಸ್ಥಳ? ಉತ್ತರ ಮೈಸೂರು. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ.